ನಮಸ್ತೆ, welcome to Manju's kitchen. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ಇವತ್ತು ತಲೆ ಕಾಲು ತರಿಸಿ ಸಾಂಬಾರು ಮಾಡಿದ್ದೆ, ಸೂಪರಾಗಿತ್ತು. ನಾನು ತಲೆಕಾಲು ಸಾಂಬಾರು ಯಾವ ಥರ ಮಾಡ್ತೀನಿ ಅಂತ ಇಲ್ಲಿ ಆರು ಈರುಳ್ಳಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಚಕ್ಕೆ, ಲವಂಗ, ತೆಂಗಿನ ತುರಿ, ತೆಂಗಿನಕಾಯಿ ತುರಿ ಇಷ್ಟು ರೆಡಿ ಮಾಡಿಟ್ಕೊಂಡಿದ್ದೀನಿ. ನೀವು ಇಲ್ಲಿ ನೋಡ್ಬೋದು, ಒಂದು ತಲೆಕಾಲು ತರಿಸ್ಕೊಂಡಿದ್ದೀನಿ, ಒಂದು ಮೇಕೆದು. ಮತ್ತು ಅದ್ರ ಜೊತೆಗೆ ನಾನು ಒಂದು ಕೆ ಜಿ ಮಟನ್ ಕೂಡ ತರಿಸಿದ್ದೀನಿ. ಯಾರೋ ಗೆಸ್ಟ್ ಬರ್ತಾಯಿದ್ರು, ಹಂಗಾಗಿ ಒಂದು ಕೆ ಜಿ ಮಟನ್ ತರಿಸಿದ್ದೀನಿ. ಇಲ್ಲಾಂದರೆ ಅರ್ಧ ಕೆ ಜಿ ಆದರೂ ಮಟನ್ ಸೇರಿಸಿದ್ರೆ ಚೆನ್ನಾಗಿರುತ್ತೆ. ಇವಾಗ ನಾನು ನನ್ನ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ಅಳತೆ ಪುಡಿ ತೊಗೊಂಡಿದ್ದೀನಿ. ಅಂದರೆ ನಿಮ್ಮ ಲೆಕ್ಕದಲ್ಲಿ ನಾನು ದೊಡ್ಡದು ಸ್ಪೂನಲ್ಲಿ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಸಾಂಬಾರು ಪ ಮಟನ್ ಸಾರು ಪೌಡ್ರನ್ನ ತೊಗೊಂಡು ಈರುಳ್ಳಿನ ಸೇರಿಸಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಮೇಲೆ ಕುಕ್ಕರ್ ಇಟ್ಕೊಂಡು ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಅದಕ್ಕೆ ಎಣ್ಣೆ ಸ್ವಲ್ಪ ಕಾಯಬೇಕು. ಎಣ್ಣೆ ಕಾದ್ಮೇಲೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿನ ಸೇರಿಸಿ ಒಗ್ಗರಣೆ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಬಾಡಿದ್ರೆ ಸಾಕು. ಯಾವಾಗಲೂ ನಾನು ತಲೆಕಾಲು ಸಾಂಬಾರು ಮಾಡಬೇಕಾದ್ರೆ ತಲೆಕಾಲು ನಿಮಗೆ ಗೊತ್ತಿರುತ್ತೆ, ತುಂಬ ಮೂಳೆ ಜಾಸ್ತಿ ಇರುತ್ತೆ. ಹಾಗಾಗಿ ನಾನು ಅರ್ಧ ಕೆ ಜಿ ಮಟನ್ ತರಿಸಿ ಸೇರಿಸಿ ಸಾಂಬಾರು ಮಾಡ್ತೀನಿ. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಹಂಗಾಗಿ ನೀವಿಲ್ಲಿ ನೋಡ್ತಾ ಇರ್ಬೋದು. ಇವಾಗ ಇದಕ್ಕೆ ಮಟನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಒಂದು ತಲೆಕಾಲು ಒಂದು ಕಾಲು ಕೆ ಜಿ, ಒಂದೂವರೆ ಕೆ ಜಿ ಬಂದಿತ್ತು. ಅದಕ್ಕೆ ಒಂದು ಕೆ ಜಿ ಮಟನ್ ಸೇರಿಸಿ ಎರಡೂವರೆ ಕೆ ಜಿ ಅಷ್ಟೇ ಆಯಿತು. ನಾನು ಎರಡೂವರೆ ಕೆ ಜಿನೂ ಸಾಂಬಾರು ಮಾಡ್ತಾಯಿದ್ದೀನಿ. ನಿಮಗೆ ಬೇಡ ಜಾಸ್ತಿ ಅಂದರೆ ಸಣ್ಣದಾಗಿರೋದೊಂದು ತಲೆಕಾಲು ತೊಗೊಂಡು ಅದಕ್ಕೆ ಅರ್ಧ ಕೆ ಜಿ ಮಟನ್ ಸೇರಿಸಿ ಸಾಂಬಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಉಪ್ಪು, ಅರಿಶಿನ ಸೇರಿಸಿ ಹುರ್ಕೋಬೇಕು. ಈ ಥರ ಮಿಕ್ಸ್ ಮಾಡಿ ಹುರ್ಕೊಂಡ್ರೆ ನೀರೆಲ್ಲ ಸುಂಡೋವರೆಗೂ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ನೀವು ತಲೆಕಾಲು ಸಾರು ಮಾಡಿದಾಗ ಒಂದು ಸಲ ಟ್ರೈ ಮಾಡಿ ನೋಡಿ. ನಾನು ತುಂಬ ಸಲ ಮಾಡೋದ್ರಿಂದ ಹೇಳ್ತಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಬರೀ ತಲೆಕಾಲೇ ಹಾಕಿ ಸಾಂಬಾರು ಮಾಡಿ ನೋಡಿ, ಬಡ್ಸೋಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ, ಮೂಳೆನೇ ಇರುತ್ತೆ, ಹೆಂಗೆ ಬಡ್ಸೋದು ಅಂತಲೇ ಈ ಕಷ್ಟ ಆಗುತ್ತೆ. ಈ ಥರ ಮಾಡೋದ್ರಿಂದ ಚೆನ್ನಾಗಿರುತ್ತೆ. ಈಗ ಹುರಿದಿದ್ದಾದಮೇಲೆ ನಾನು ರುಬ್ಬಿಟ್ಕೊಂಡಿರೋ ಮಟನ್ ಸಾರು ಪೌಡ್ರು ಮತ್ತು ಈರುಳ್ಳಿದನ್ನ ಸೇರಿಸಿ ಇದಕ್ಕೆ ಅಳತೆಗೆ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಂಡು ನಾಲ್ಕರಿಂದ ಐದು ವಿಷಿಲ್ ತೊಗೋತೀನಿ. ನಿಮಗೆ ಮರಿ ಬಲ್ತಿತ್ತು ಅನಿಸಿದ್ರೆ, ಇನ್ನೂ ಜಾಸ್ತಿ ಬೇಕು ಅನಿಸಿದ್ರೆ ತೊಗೋಬೋದು. ಇದು ಕರೆಕ್ಟಾಗಿತ್ತು, ಮರಿ ಎಳ್ಸಾಗೆ ಇತ್ತು, ಅಷ್ಟೇನು ಇದಾಗಿರಲಿಲ್ಲ. ಹಂಗಾಗಿ ಇವಾಗ ಇದಕ್ಕೆ ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಟೊಮೊಟೊ ಇವೆಲ್ಲ ಹಾಕ್ಕೊಂಡಿದ್ವಲ್ಲ, ಶುಂಠಿ, ಬೆಳ್ಳುಳ್ಳಿ, ಅದನ್ನು ರುಬ್ತೀನಿ. ಮಸಾಲೆನ ಯಾವಾಗಲೂ ಜಾಸ್ತಿ ಕೂಗಿಸ್ಬಾರ್ದು, ಖಾರ ಕೂಗಿಸ್ಕೋಬೋದು, ಮಸಾಲೆ ಕೂಗಿಸಿದ್ರೆ ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ.
ಹಂಗಾಗಿ ನಾನು ಇವಾಗ ಮಸಾಲೆನ ಬೇರೆ ರುಬ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಮಸಾಲೆ ಎಲ್ಲ ಬೇರೆ ರುಬ್ಕೊಂಡು ಮಾಡ್ಕೋಬೋದು. ನಾವು ಮಸಾಲೆನ ರುಬ್ಕೊಂಡು ಬಂದು ಸಾಂಬಾರು ನೀವೀಗ ನೋಡ್ತಾ ಇರ್ಬೋದು, ಲಿಡ್ನ ಓಪನ್ ಮಾಡಿದಾಗ ಈ ಥರ ಬೆಂದಿದೆ ತಲೆಕಾಲು. ಎಣ್ಣೆ ಎಲ್ಲ ಯಾವ ಥರ ಬಿಟ್ಕೊಂಡು ಚೆನ್ನಾಗಿ ಬೆಂದಿತ್ತು. ಮಟನ್ ತುಂಬ ಚೆನ್ನಾಗಿ ಬೆಂದಿತ್ತು ನೋಡಿ, ಮೂಳೆಗಳನ್ನ ಬಿಟ್ಕೊಂಡಿದೆ. ಸೂಪರಾಗಿತ್ತು ಸಾಂಬಾರು. ಒಂದು ಸಲ ಟ್ರೈ ಮಾಡಿ. ನಾನು ಯಾವಾಗಲೂ ಇದೇ ಥರ ತಲೆಕಾಲು ಸಾಂಬಾರುಗಳನ್ನ ಮಾಡೋದು. ನಾವು ಹಳ್ಳೀಲಿ ಅಲ್ಲೇ ಕುಯ್ದಿರೋ ಮರಿ ಯಾವುದು ಚೆನ್ನಾಗಿರುತ್ತಾ ಏನು ನೋಡಿ ತರೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಾಗಿತ್ತು. ಈ ಥರ ಸಾಂಬಾರು ಮಾಡಿದ್ದೆ ನಾನು. ಬಿಸಿ ಬಿಸಿ ಮುದ್ದೆ ಜೊತೆ ತಲೆಕಾಲು ಸಾಂಬಾರು ಎಂಥವ್ರಿಗೂ ಇಷ್ಟ ಆಗುತ್ತೆ. ನಿಜ, ನಾವು ಯಾವಾಗಲೂ ಇದೇ ಥರ ಮಾಡೋದು. ಬಿಸಿ ಮುದ್ದೆ ಜೊತೆ ತಲೆಕಾಲು ಸಾಂಬಾರು ಸೂಪರಾಗಿರುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.